BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಟೀ ಕೊಡೋಣ.
ನಾನು ಬೇರೆ ಯಾಮಾರ್ಬಿಟ್ಟೆ, ಯು ಪಿ I scan ಮಾಡ್ಕೊಳ್ಳೋದು ಯಾವನ್ ಯೂಸ್ ಮಾಡಿದ್ನಲ್ಲ ಸ್ಕ್ಯಾನ್.
ಟೀ ಕೊಡಿ.
ಒಳ್ಳೇದಾ? Thanks ಅಪ್ಪ. ಅಣ್ಣ, ನಮ್ಮ ಮೊನ್ನೆ ಹೋಗಿದ್ದ ಗೊತ್ತಾಯ್ತೇನ್ರಿ? ನಮ್ಮನ್ನ ಟೀ ಕುಡ್ದಿದ್ದ, ಸಿಗರೇಟ್ ತಂದಿದ್ದ. ಇಪ್ಪತ್ತು ಇಪ್ಪತ್ತು ಸಾವಿರ ಈ ಟೀ ಕುಡ್ದಿದ್ದು. ಡಾಕ್ಟರ್ ಮಾಡಿಸ್ತಾ ಅನ್ಕೊಂಡ್ರೆ ಮಗನ ಅವನು ಖುಷಿ ಆಗುತ್ತೆ. ಟೆಂಪೋ ಓಡಿಸ್ಕೊಂಡು ಡಾಕ್ಟರ್ ನಮ್ಮಣ್ಣ ಟೀ ಕುಡ್ದದ್ನಲ್ಲ.
ಏನ್ ಹೌದಾ? ದೊಡ್ಡಪ್ಪನ ಮಗ ತಾನೇ?
ಹ್ಮ್
ನಮ್ಮ ಅಕ್ಕನ ಮಗಳು ಡಾಕ್ಟರ್ ಮಾಡಿಸ್ತಾ ಇದ್ದೀವಿ.
ಇಲ್ಲೇ ಇದ್ರಲ್ಲಿ ಎಂತದ್ದು ಸಪ್ತಗಿರಿ.
ನಮ್ಮ ಅಕ್ಕನ ಮಗಳು ಡಾಕ್ಟರ್ ಓದ್ಬೇಕು ಅಂತ.
ತುಂಬಾ ಖುಷಿ ಆಗ್ತದೆ ನಮ್ಗೆ. ಟೆಂಪೋ ಓಡಿಸ್ಕೊಂಡು ಅವನು ಮಗನ್ ಡಾಕ್ಟರ್ ಮಾಡ್ತಾ ಇದ್ದಾನೆ. ಅದು ಭಾರಿ ಬರೋದು.
ಮಾವನ್ ಏನು ನನ್ನ ತಂಗಿ ಓದಿಸ್ತೀನಿ ಡಾಕ್ಟರ್. ಮಾವ ಕುಡಿತಾರೆ, ಏನು ಕೆಲಸ
ಏನು ಕುಡಿತಾನಿಲ್ಲ ಅಂತಲ್ಲ, ಮೈ ನೋವಾಗಿರ್ತದೆ ಬೆಳಗಿಂದ ಇದನ್ನಕ್ಕೆ.
ಅದು ಅಂತ ಸರ್, ಅವ್ನು ನಮ್ಮ ಫ್ಯೂಚರ್ಗೆ ತೊಂದ್ರೆ. ಹೆಂಗಿದೆ ಫ್ಯೂಚರ್ ಅಂತದ್ರಾಗ ಓದಿಸ್ತಾ ನಾನು ಸಿ ಎಂ ಸಿದ್ದರಾಮಯ್ಯ ಕಡೆಯಿಂದ ಹಿಡಿದು ನಮ್ಮ ಅಣ್ಣನ ಮಗ ನಾಗಾರ್ಜುನ ಎಲ್ಲ ಮಾಡಿ ಕೆಲಸನೂ ಕೊಡ್ಸಿದೆ ಗೌರ್ಮೆಂಟ್. ಅರಮನೆ ಟೀ ಗಾರ್ಡನ್ ಎಲ್ಲ ಮಾಡ್ತಾರೆ, ಅದು ಬಿಟ್ಟಿರೋದು. ನಾನೇ ಕೊಡ್ಸಿದೆ ಅವನ್ನೆಲ್ಲ ಸಂಬಳ ಬರೋದು.
ಬಾ, ಹೋಗ್ ಮೈಂಡ್ ಬನ್ನಿ.
ಏನ್ ಸಂಪಾದನೆ ಜೋರೇನಾ?
ಏನು
ಹಾ ಹ್ಮ್ ಅವರು ನಿಮ್ಮ ಹತ್ರ ಸ್ಕ್ಯಾನ್ ಮಾಡಿಸ್ಬಿಡ್ತಾರೇನಾ? ಹಾ, ಹೆಲ್ಮೆಟ್ ಅವು ಇವನ್ನ ಸ್ಕ್ಯಾನ್ ಮಾಡಿ ಇಸ್ಕೊಂತಾರ? ಇವಾಗ ಇವಾಗ ಎಷ್ಟು ಇಸ್ಕೊಂಡ್ರು?
ಐನೂರು ಆರ್ನೂರು
ಆರ್ನೂರು ಇಸ್ಕೊಂಡ್ರ?
ಡೈಲಿ ಮೂರು ಸಾವಿರ ರೂಪಾಯಿ ಮಾಡ್ಕೊಳ್ತಾರೆ.
ಡೈಲಿ ಮೂರ್ ಸಾವಿರ ಹಿಂಗೆ ಹೆಲ್ಮೆಟ್ ಹಾಕ್ತೀನಿ ಅಂತ ಹೇಳೋದು, ಅಂಗಡಿಗಳಿಗೆ ಪೇ ಮಾಡಿಸೋದು.
ಏನು ಮಾಡೋಕ್ಕಾಗಲ್ಲ, ಅವರು ನಾಲ್ಕು ಸಾವಿರ ಐದು ಸಾವಿರ ಕಟ್ಟೋಕ್ಕಾಗಲ್ಲ, ಐನೂರು ಸಾವಿರ ರೂಪಾಯಿ ಕಟ್ಬಿಡ್ತಾರೆ ಹೋಗ್ಬಿಡ್ತಾರೆ.
ಹಾ ಹ್ಮ್ ಟೀ ಅಂಗಡಿಗಳಿಗೆ ಪೇ ಮಾಡಿಸೋದು. ಇವರಿಬ್ರು ನನ್ಗೆ ಅವಾಗಲೇ ಡೌಟ್ ಬಂತು. ಆ ಬುಲೆಟ್ ಅನ್ ಬಂದು ಇಲ್ಲಿ ಪೇ ಮಾಡೋದ್ನಲ್ಲ, ಎಷ್ಟು ಪೇ ಮಾಡ್ದ ಬುಲೆಟನ್ನು?
ನೂರು ರೂಪಾಯಿ.
ನೂರಾ? ಹ್ಮ್ ಇವ್ರ ಇವ್ರಿ ಹಾ
ಇವ್ರು ಒಳ್ಳೆ ಜನ, ಈ ಪಾರ್ಟಿ ಒಳ್ಳೆ. ನೀವು ಬಿಟ್ಬಿಡ್ತೇನೆ ಪ್ರಾಬ್ಲಮ್ ಗಾಡಿ
ಹಾ
ಈ ಥರ ಮತ್ತೆ ಹಾಸ್ಪಿಟಲ್ ಅರ್ಜೆಂಟ್ ಇತ್ತು ಅಂತವ್ರನ್ನೆಲ್ಲ ಬಿಟ್ಬಿಡ್ತಾರೆ.
ಹಾ
ರಿಕ್ವೆಸ್ಟ್ ಮಾಡೋ ಬಿಟ್ಬಿಡ್ತಾರೆ. ಇವನು
ಡೈಲಿ ಒಂದು ಐನೂರು ಸಾವಿರ ನಿಮ್ಮ ಹತ್ರ ಪೇ ಮಾಡಿಸ್ತಾರೆ.
ಹಾಂ ಡೈಲಿ ಬರಲ್ಲ, ಹದಿನೈದು ಹದಿನೈದಕ್ಕೆ ಬಂದಪ್ಪ ಅಷ್ಟೇ, ಹದಿನೈದು ದಿನ ತಿಂಗಳು ಅಷ್ಟೇ.
ಪೇ ಮಾಡಿಸ್ಬಿಟ್ಟು ಇಸ್ಕೊಂಡು ಹೋಗ್ತಾರೆ. ಹಾ
ಇವನು ಒಳ್ಳೆ
ಎಲ್ಲ ಕಳ್ಳನ್ ಮಕ್ಳೇ. ಹಾ
ಪರವಾಗಿಲ್ಲ, ಮಾಡಿರ್ತೀವಿ ಈ ಪಾರ್ಟಿ ಇವ್ರಿಗೆ ಪರವಾಗಿಲ್ಲ.
ಹಾ ಹಾ
ಮಾಡಿರ್ತೀವಿ
ಇವತ್ ಕಲೆಕ್ಷನ್ ಎಷ್ಟು ಮಾಡಿದ್ರು?
ಮಾಡಿದಾರೆ ಸುಮಾರು ಇನ್ನೂ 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 ಇಷ್ಟು ಬಂದಿದ್ರು.
ಹಾ ಎಷ್ಟು ಪೇ ಮಾಡವ್ರೆ?
ಆರ್ನೂರು, ನಾನು ಮಾತ್ರ ಆರ್ನೂರು ರೂಪಾಯಿ ತಗೊಂಡಿದ್ದೀನಿ.
ನಿಮ್ಗೆ ಆರ್ನೂರು ಪೇ ಮಾಡವ್ರಾ?
ಆರ್ನೂರು ರೂಪಾಯಿ ಏನೋ ಕೊಟ್ಟಿದ್ರು, ಹಾಕ್ ನಾನು ಹಾಕಿದೆ.
ಹಾ ಹಾ ನೀವು ಆರ್ನೂರು ಹಾಕಿದ್ರಿ. ಎಲ್ ಎಲ್ಲ ಇದು ಲಂಚದ ಕಾಸು.